ನಮಸ್ಕಾರ ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅಂದ್ರೆ ತುಳುನಾಡಿನ ಗುಳಿಗ ದೈವ ಹೇಗೆ ಸೃಷ್ಟಿಯಾಗಿದೆ, ಜೊತೆಗೆ ಇದರ ಶಕ್ತಿ ಎಂಥದ್ದು ಮತ್ತು ಇನ್ನಷ್ಟು ಅಚ್ಚರಿ ಮೂಡಿಸುವ ವಿಷಯಗಳು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಆದರೆ ಅದಕ್ಕೂ ಮೊದಲು ಈ ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಗುಳಿಗ ದೈವವನ್ನು ಶಿವಗಣಗಳಲ್ಲಿ ಒಂದಾಗಿದೆ. ಹಾಗೆಯೇ ಇದರ ಇತಿಹಾಸವನ್ನು ನೋಡಿದಾಗ ಬೇರೆ ಬೇರೆ ರೀತಿಯಲ್ಲಿ ಗುಳಿಗನ ಹುಟ್ಟಿನ ಮಾಹಿತಿ ಸಿಗುತ್ತದೆ. ಅದರಲ್ಲಿ ಒಂದು ಇತಿಹಾಸ ಪ್ರಕಾರ ನೆಲವುಳ್ಳ ಸಂಖ್ಯೆ ಹಾಗೂ ಗಾಳಿಭದ್ರ ಕುಮಾರನ ಮಗನೇ ಗುಳಿಗ. ಈ ಗುಳಿಗ ದೈವದ ಹುಟ್ಟು ಒಂದು ಆಶ್ಚರ್ಯ ಹಾಗೂ ವಿಚಿತ್ರ. ಮುಕ್ಕಣ್ಣ ಎಂದು ಕರೆಯಲ್ಪಡುವ ಶಿವ ಶಂಕೆ ಹಾಗೂ ಗಾಳಿಭದ್ರ ಕುಮಾರನಿಗೆ ಒಂದು ಶಾಪ ಕೊಟ್ಟಿರುತ್ತಾನೆ. ಅದರ ಪ್ರಕಾರ ಈ ದಂಪತಿಗಳ ಇಪ್ಪತ್ತೈದನೇ ಮಗನಿಂದಲೇ ಇವರ ಮರಣ ಎಂದು ಮರಣ ಶಾಸನವಾಗಿರುತ್ತೆ. ಇಪ್ಪತ್ತೈದನೇ ಮಗನಾದ ಗುಳಿಗ ತಾಯಿಯ ಗರ್ಭದಲ್ಲಿರುವಾಗಲೇ ತಾಯಿಯ ಬಳಿ ಕೇಳುತ್ತಾನಂತೆ, ಅಮ್ಮ ನಾನು ಯಾವ ಜಾಗದಿಂದ ಭೂಮಿಗೆ ಬರಲಿ ಅಮ್ಮ ಎಂದು ಕೇಳುತ್ತಾನೆ. ಆಗ ಅವರ ತಾಯಿ ಸಂಖ್ಯೆ ಹೇಳುತ್ತಾಳೆ, ಎಲ್ಲರೂ ಯಾವ ಜಾಗದಿಂದ ಭೂಮಿಗೆ ಬರುತ್ತಾರೋ ಅದೇ ಜಾಗದಿಂದ ಬಾ ಎನ್ನುತ್ತಾಳೆ. ಆಗ ಗುಳಿಗ ಅವರ ಮಾತನ್ನು ಒಪ್ಪದೆ ತನ್ನ ತಾಯಿಯ ಗರ್ಭ ಬಗೆದು ಹೊರಬರುತ್ತಾನೆ. ಭೂಮಿಗೆ ಬರುತ್ತಿದ್ದಂತೆಯೇ ಹಸಿವು ಎಂದು ಕೂಗುತ್ತಾನೆ. ಹಸಿವು ತಾಳಲಾರದೆ ತನ್ನ ತಾಯಿಯ ರಕ್ತವನ್ನು ಹೀರಿ ಕರುಳನ್ನು ಹಾರವನ್ನಾಗಿಸಿಕೊಂಡು ತಂದೆ ಹಾಗೂ ತಾಯಿಯನ್ನು ವಧಿಸುತ್ತಾನೆ. ಹಸಿವು ನೀಗದ ಗುಳಿಗ ನಂತರ ವಿಷ್ಣುವಿನ ಬಳಿ ಹೋಗಿ ಹಸಿವು ಎಂದು ಅಬ್ಬರಿಸುತ್ತಾನೆ. ಏನೇ ಕೊಟ್ಟರೂ ಹಸಿವು ನೀಗದ ಗುಳಿಗನಿಗೆ ನಂತರ ವಿಷ್ಣು ತನ್ನ ಕಿರುಬೆರಳನ್ನು ನೀಡುತ್ತಾನೆ. ಇದರಿಂದ ಗುಳಿಗ ಶಾಂತನಾಗುತ್ತಾನೆ. ಗುಳಿಗನ ಅಬ್ಬರವನ್ನು ಕಂಡ ವಿಷ್ಣು ಗುಳಿಗನನ್ನು ಭೂಲೋಕದ ರಕ್ಷಣೆಗಾಗಿ ದೈವ ಸ್ವರೂಪವನ್ನು ಕೊಟ್ಟು ಭೂಮಿಗೆ ಕಳುಹಿಸುತ್ತಾನೆ. ಹೀಗೆ ಭೂಮಿಗೆ ಬಂದಾಗ ಗುಳಿಗನನ್ನು ಕ್ಷೇತ್ರಪಾಲ ಎಂದು ಕರೆಯುತ್ತಾರೆ. ಕ್ಷೇತ್ರಪಾಲ ಎಂದರೆ ಜಾಗವನ್ನು ರಕ್ಷಣೆ ಮಾಡುವವನು. ಹಾಗಾಗಿ ತುಳುನಾಡಿನಲ್ಲಿ ಅನೇಕ ಮನೆಗಳಲ್ಲಿ ತಮ್ಮ ಜಾಗದಲ್ಲಿ ಗುಳಿಗನಿಗೆ ಒಂದು ಕಲ್ಲನ್ನು ಪ್ರತಿಷ್ಠಾಪಿಸಿ ಪ್ರತಿ ವರ್ಷವೂ ಅದಕ್ಕೆ ತಂಬಿಲವನ್ನು ಕೊಟ್ಟು ಆರಾಧಿಸುತ್ತಾರೆ. ಮತ್ತೆ ಈ ಕ್ಷೇತ್ರ ಪಾಲನೆಗೆ ಆಹಾರವಾಗಿ ಕೋಳಿ, ಹರಳು ಹಾಗೂ ಸೀಯಾಳವನ್ನು ನೀಡುತ್ತಾರೆ. ಹೀಗೆ ಸದಾ ಹಸಿವು ಹಾಗೂ ಉಗ್ರರೂಪಿಯಾಗಿರುವ ಗುಳಿಗ ಕ್ಷೇತ್ರ ಪಾಲನೆಗೆ ತುಳುನಾಡಿನ ಮನೆಗಳಲ್ಲಿ ನೆಲೆಯೂರಿ ತನ್ನ ಕಾರ್ಣಿಕವನ್ನು ತೋರಿಸುತ್ತಾ ಬಂದಿದ್ದಾರೆ. ಇದಿಷ್ಟು ವೀಕ್ಷಕರೇ ತುಳುನಾಡಿನ ಗುಳಿಗ ದೈವದ ಅಚ್ಚರಿ ಮೂಡಿಸುವ ವಿಷಯಗಳು. ಇನ್ನು ಈ ದೈವದ ಬಗ್ಗೆ ಹೇಳ್ತಾ ಹೋದ್ರೆ ಇನ್ನು ತುಂಬಾ ವಿಷಯಗಳು ಇದ್ದಾವೆ. ಹಾಗಾಗಿ ನಿಮಗೆ ಸಣ್ಣದಾಗಿ ಒಂದು ಪ್ರಯತ್ನಗಳು ಹಾಗೆ ಗುಳಿಗ ದೈವದ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ಮತ್ತೆ ಗುಳಿಗ ದೈವದ ಮೇಲೆ ಭಕ್ತಿ ನಂಬಿಕೆ ಇಟ್ಟಿರುವ ಭಕ್ತಾದಿಗಳು ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಅನಿಸಿಕೆಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ.